ಹಲೋ ಗೈಸ್, ಹೊಸ ರೆಕಾರ್ಡ್ ನಿರ್ಮಿಸಿದ ಕಿಂಗ್ ಕೊಹ್ಲಿ. ಇನ್ನು ಈ ದಾಖಲೆ ಯಾರು ಕೂಡ ಇಲ್ಲಿ ಟಚ್ ಮಾಡೋಕ್ಕಲ್ಲ. ಇಂಡಿಯಾ ವರ್ಸಸ್ ಬಾಂಗ್ಲಾ ಇದೀಗ ಲೈವ್ ಪಂದ್ಯ ನಡೀತಾ ಇದೆ. ಈ ಒಂದು ಪಂದ್ಯದಲ್ಲಿ ಕಿಂಗ್ ಇದೀಗ ವಿರಾಟ ರೂಪ ಕೂಡ ಇಲ್ಲಿ ಪ್ರದರ್ಶನ ಮಾಡಿದರು. ಅಂದರೆ 34 ರನ್ ಹೊಡೆದರು. ಈ ಮೂಲಕ ಏನಪ್ಪ ಅಂದರೆ ಇವರು ವಿಶ್ವ ದಾಖಲೆ ಕೂಡ ಇಲ್ಲಿ ಬರೆದಿದ್ದಾರೆ. ಏನು ದಾಖಲೆ ಬರೆದ್ರು ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ವರ್ಲ್ಡ್ ಕಪ್ನಲ್ಲಿ ಇದೀಗ 3000 ರನ್ ಗಳಿಸಿದ ಮೊದಲ ಆಟಗಾರ ಎಂಬ ಹೆಗ್ಗಳಿಕೆ ಇದೀಗ ಕಿಂಗ್ ಕೊಹ್ಲಿಗಿದೆ. ಬಟ್ ಯಾರೂ ಕೂಡ ವರ್ಲ್ಡ್ ಕಪ್ಪಲ್ಲಿ 3000 ರನ್ ಕೂಡ ಇಲ್ಲಿ ಗಳಿಸಿಲ್ಲ. ಹೀಗಾಗಿ ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ಈ ದಾಖಲೆ ಮಾಡಿದರು. ಬಟ್ ಅದನ್ನು ಯಾರೂ ಕೂಡ ಈಗ ಟಚ್ ಮಾಡೋಕ್ಕಾಗಲ್ಲ. ಇನ್ನು ಮತ್ತೊಂದು ವಿಶ್ವ ದಾಖಲೆ ಕೂಡ ಇಲ್ಲಿ ಕಿಂಗ್ ಕೊಹ್ಲಿ ಬರ್ತಿದ್ದಾರೆ. ಅಂದರೆ ಯಾರು ದಾಖಲೆ ಮೀರಿಸ್ತಾರಪ್ಪ ಅಂದರೆ ಇದೀಗ ನೋಡ್ಬೋದು. ಇನ್ನು 700 7500 ಇದೀಗ ಪಾರ್ಟ್ನರ್ಶಿಪ್ ಕೂಡ ರೋಹಿತ್ ಮತ್ತು ಕೊಹ್ಲಿ ಅವರ ಮಧ್ಯೆ ಬಂದಿದೆ. ಇದು ಟೀಮ್ ಇಂಡಿಯಾಗೆ ಒಂಥರ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದ್ರೆ ನಮ್ಮ ಟೀಮ್ ಇಂಡಿಯಾ ಈಗ ಬ್ಯಾಟಿಂಗ್ ಮಾಡ್ತದೆ. ಒಂದೆಣ್ಣಲ್ಲಿ ಇದೀಗ hardik pandy ಆದರೆ ಮತ್ತೊಂದು ಎಂಡ್ನಲ್ಲಿ ಶಿವಮ್ ದುಬೆ ಅವರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಸ್ಕೋರ್ ನೋಡೋದಾದರೆ ಟೀಮ್ ಇಂಡಿಯಾ 13 ಓವರ್ಗೆ 115ಕ್ಕೆ 4 ವಿಕೆಟ್ ಕಳೆದುಕೊಂಡಿದೆ. ದುಬೆ 6 ರನ್ ಗಳಿಸಿದರೆ hardik pandy 3 ರನ್ ಗಳಿಸಿ ಆಡ್ತಿದ್ದಾರೆ. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಇದೀಗ ಕಿಂಗ್ ಕೊಹ್ಲಿ ದಾಖಲೆ ಬರೆದಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಕಿಂಗ್ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಇನ್ನೂ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಅಲ್ಲಿಯೂ ಕೂಡ ಫಾಲೋ ಮಾಡಿ. Thank you.